ನಮಸ್ಕಾರ. ಇವತ್ತು for registration ಈ ಸಿನಿಮಾದ ಬಗ್ಗೆ ಮಾತಾಡೋಣ. ತುಂಬ ದಿನ ಆದಮೇಲೆ ಮಿಲನಾ ಮೇಡಮ್ ಹಾಗೆ ಹಾಗೇನೆ ಪೃಥ್ವಿ ಸರ್ ಸಿಕ್ಕಿದ್ದಾರೆ. ಸರ್ ನಮಸ್ಕಾರ. ಸರ್ ಮೇಡಮ್ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ. ಸೂಪರ್.
ನೀವು ಹೇಗಿದ್ದೀರಾ?
ಆರಾಮ್ ಸರ್. ಈ ಸಿನಿಮಾದ ವಿಶೇಷ ಏನು ಗೊತ್ತಾ ಮೇಡಮ್? ಫಸ್ಟ್ ವಿಶೇಷ ಏನು ಅಂತಂದರೆ ಈ ಸಿನಿಮಾದ ಡೈರೆಕ್ಟರ್ ಹೆಸರು ನವೀನ್, ಪ್ರೊಡ್ಯೂಸರ್ ಹೆಸರು ನವೀನ್.
ನಿಮ್ಮ ಹೆಸರು ನವೀನ?
ಈ ಸಿನಿಮಾದ ಇಂಟರ್ವ್ಯೂ ಮಾಡಕ್ಕೆ ಬಂದಿದ್ದೀನಿ, ನನ್ನ ಹೆಸರು ನವೀನ್.
ಎಲ್ಲ ನವೀನ್ ನವೀನ್.
ನವೀನ್ ಎಲ್ಲ ನವನ.
ಈ ತ್ರಿಬಲ್ ಆರ್ ಥರ ತ್ರಿಬಲ್ ಎನ್ನು.
ಹೌದು.
ಸೊ ಹೇಗೆ ಅನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ ಆಗ್ತಾ ಇದೆ. ಈಗ ತಾನೇ ಊಟ ಆಯಿತು.
ಅಲ್ಲ, ಅವರು ನಮ್ಮ ಸಿನಿಮಾ ವಿಶೇಷ ಹೇಳ್ಬೇಕಾದ್ರೆ ಗೊತ್ತಾಯ್ತು ಇದು ಅವ್ರ ಬಗ್ಗೆನೇ ಇರುತ್ತೆ ಅಂತ. ಬಟ್ ನವೀನ್ ಅಂತ ಹೆಸರಿಟ್ಕೊಂಡಿರೋರೆಲ್ಲ ಒಳ್ಳೆಯವರು ಅನ್ಸುತ್ತೆ ನನಗೆ.
ಹೌದಾ?
ಈಗ ನೀವು ಮೂರು ಜನ ಹೇಳಿದವರು
ಹಾಂ,
ಅಂದ್ರೆ ನೀವು ಏನು ಹೇಳ್ತಿದ್ರ?
ಅಲ್ಲ, ನಿಜವಾಗ್ಲೂ genuinely.
thank you madam. Madam, ಮೊದಲನೇದಾಗಿ ಕಂಗ್ರಾಟ್ಸ್ ನಿಮಗೆ.
Thank
ನಾಲ್ಕು ವರ್ಷ ಆಗಿದೆ ಇವತ್ತು ನಿಮ್ಮ ಸಿನಿಮಾ ಬಂದು, ಲವ್ ಮಾಕ್ಟೆಲ್ ಸಿನಿಮಾ ಬಂದು.
thank you so much.
ಮೊದಲನೇದಾಗಿ congrats madam.
Thank you.
ಸರಿ, ನಾನು ನಿಮ್ಗೆ ಏನು ಅಂತಂದರೆ ಈ ತಿಂಗಳು ನಿಮ್ಮದು ಹ್ಯಾಟ್ರಿಕ್ ಬಾರಿಸ್ತಾ ಇದ್ದೀರಾ. ಒಂದೇ ತಿಂಗಳಲ್ಲಿ ಮೂರು ಮೂರು ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್. ಸೊ ಹೆಂಗೆ ಮ್ಯಾನೇಜ್ ಮಾಡ್ತಿದ್ದಾರೆ, ಹೆಂಗೆ ಅನ್ಸುತ್ತೆ ಅಂತ?
ಆಗ್ತಾ ಇದೆ, ನಾನು ಕೈಲಾದ ಮಟ್ಟಿಗೆ ಪ್ರಮೋಟ್ ಮಾಡ್ತಾ ಇದ್ದೀನಿ. ಆದರೆ ಎಲ್ಲರಿಗೂ ಅವ್ರವ್ರದ್ದು ಪ್ಯಾರಾಮೀಟರ್ಸ್ ಇರೋದ್ರಿಂದ ಇದೇ ತಿಂಗಳು ಇದೇ ದಿನ ಬೇಕು ಅನ್ನೋದು ಬಿಟ್ಟು ಸ್ವಲ್ಪ ಗ್ಯಾಪ್ ಕೊಟ್ಟಿದ್ರೆ ಒಳ್ಳೇದು. ಬಟ್ ಆಬ್ವಿಯಸ್ಲಿ ಅವ್ರವ್ರಿಗೆ, ಅಂದರೆ ಪ್ರತಿ ತಂಡಕ್ಕೂ ಅವ್ರದ್ದೇ ಆದ ಒಂದು ಕ್ಯಾಲ್ಕುಲೇಷನ್ ಇರುತ್ತೆ, ಅದನ್ನು ನಾವು ರೆಸ್ಪೆಕ್ಟ್ ಮಾಡಬೇಕಾಗತ್ತೆ. ಹಾಗಾಗಿ ಆದಷ್ಟು ಪ್ರಮೋಟ್ ಮಾಡ್ತಾ ಇದ್ದೀನಿ. ಮೂರು ಬೇರೆ ಬೇರೆ ವಿಭಿನ್ನವಾದ ಸಿನಿಮಾ, ಮೂರು ಸಿನಿಮಾ ಕ್ಲಿಕ್ ಆಗಬೇಕು. ನಂದು ಅಂತಲ್ಲ, ಎಲ್ಲರ ಸಿನಿಮಾನೂ ಕ್ಲಿಕ್ ಆಗಬೇಕು ಅಷ್ಟೇ. ಅದೇ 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 ಇಂಟೆನ್ಷನ್.
ಒಂದೇ ದಿನ ಎರಡು ಸಿನಿಮಾನೂ ಬರ್ತಾ ಇದೆ ನಿಮ್ಮದೇ, ಹೆಂಗಿದೆ ಅಂತ?
ಹೌದು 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 ಹೌದು. ಎರಡೂ ಬೇರೆ ಬೇರೆ ರೀತಿಯ ಸಿನಿಮಾಗಳು, ಅದೊಂದಿದೆ. ಬಟ್ then ಆವಾಗಲೇ ಹೇಳಿದಾಗೆ ಪ್ರತಿ ತಂಡಕ್ಕೆ ಅದರದ್ದಾದ ಒಂದು ಪ್ಯಾರಾಮೀಟರ್ಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ I P L ಇದೆ, ಎಕ್ಸಾಮ್ ಇದೆ, ಎಲೆಕ್ಷನ್ಸ್ ಇದೆ, ಅದರದ್ದು ಅವ್ರದ್ದೇ ಆದ ಒಂದು ಕೆಲವೊಂದು ಆತಂಕಗಳಿದೆ. ಸೊ ಹಂಗಾಗಿ ಒಂದೇ ಡೇಟ್ ಬೇಕು ಅಂತ ಅವರು ಡಿಸಿಷನ್. ಸೊ ಆ ಡಿಸಿಷನ್ನ ನಾನು ರೆಸ್ಪೆಕ್ಟ್ ಮಾಡಿದ್ದೀನಿ. ಆದಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ, ಸೇಯಿಂಗ್ ಆಲ್ಟರ್ ಏನಾದರೂ ಮಾಡೋಕ್ಕಾಗುತ್ತಾ ಅಂತ.
ಹ್ಞೂ ಹ್ಞೂ
ಎರಡೂ ತಂಡಕ್ಕೆ ಆಲ್ಟರ್ ಮಾಡೋಕ್ಕಾಗ್ತಿಲ್ಲ ಅನ್ನೋ ಕಾರಣಕ್ಕೆ ಎಷ್ಟು ಮಟ್ಟಿಗೆ ಆಗುತ್ತೆ ಅಷ್ಟು ನಾವು ಪ್ರಮೋಟ್ ಮಾಡಬೇಕು ಅಷ್ಟೇ. That's our duty to promote ಅಷ್ಟೇ.
ಮೇಡಮ್, ಈಗ ನೀವು ಯಾವುದೇ ಸಿನಿಮಾದಲ್ಲಿ ಇದ್ದರೂ ಅದು ಆ ಡ್ಯೂರೇಷನ್ ಚಿಕ್ಕದಿರಲಿ ದೊಡ್ಡದಿರಲಿ ಒಂದು ಇಂಪಾರ್ಟೆನ್ಸ್ ಇರುತ್ತೆ ನಿಮ್ಮ ರೋಲ್ಗೆ. ಆ ಥರದ್ದು ಇಂಪಾರ್ಟೆನ್ಸ್ ಇಲ್ಲಿ ಸಿಕ್ಕಿದೆ ನಿಮಗೆ, ಹೆಂಗಿರುತ್ತೆ ರೋಲೆಲ್ಲ?
ಡೆಫಿನೆಟ್ಲಿ ಡೆಫಿನೆಟ್ಲಿ ಅಂದರೆ ನಮ್ಮ ಪಾತ್ರಗಳ ಹೆಸರು ಅಶು ಅನ್ವಿ ಅಂತ.
ಹ್ಞೂ
ಅಂದರೆ ನಾನು ಸಿನಿಮಾ ಕತೆ ಕೇಳ್ದ ಕೇಳಿದಾಗಲೇ ಪಾತ್ರಕ್ಕೊಂದು ಪ್ರಾಮುಖ್ಯತೆ ಇಲ್ಲ ಅಂದರೆ ನನಗೆ ಮಾಡಬೇಕು ಅನ್ಸಲ್ಲ.
ಹ್ಞೂ ಹ್ಞೂ
ಅಂದರೆ ಸಿನಿಮಾ ಮಾಡಬೇಕು ಅಂತ ಸಿನಿಮಾ ಮಾಡಿಲ್ಲ ಯಾವತ್ತೂ ನಾನು. ಸೊ ಹಾಗಾಗಿ ಈ ಸಿನಿಮಾ ಅಶು ಆ್ಯಂಡ್ ಅನ್ವಿ ಪಾತ್ರ ಎರಡಕ್ಕೂ ಆಲ್ಮೋಸ್ಟ್ ಈಕ್ವಲ್ ಇಂಪಾರ್ಟೆನ್ಸ್ ಇದ್ದಂಥ ಕತೆ ಇದು.
ಹ್ಞೂ
ಸೊ ನನಗೆ ಆ ರೀತಿಯಾದಂಥ ಸಿನಿಮಾಗಳು ಮಾಡೋಕ್ಕೆ ಇಷ್ಟ ಆಗುತ್ತೆ.
ಹ್ಞೂ
ಅಂದರೆ ಆ ಸಿನಿಮಾಗೆ ನಮ್ಮದೊಂದು ಕಾಂಟ್ರಿಬ್ಯೂಷನ್ ಇರಬೇಕು ಅಂತ, ಅಂದರೆ ಹಿಂಗೆ ಬಂದು ಹೋದ್ರೂ ಗೊತ್ತಾಗಲಿಲ್ಲ ಅನ್ನೋ ಥರ ಸಿನಿಮಾಗಳು ಮಾಡೋದು ಪಾಯಿಂಟ್ಲೆಸ್ ಅನಿಸುತ್ತೆ ನನಗೆ. ಸೊ ಈ ಕತೆ ತುಂಬ ವಿಚಾರಗಳಲ್ಲಿ ನನಗೆ ಕನ್ವಿನ್ಸ್ ಆಯಿತು.
ಸಿನಿಮಾ ಟೈಟಲ್ ಇರ್ಬೋದು, ಕತೆ ಎಳೆ ಇರ್ಬೋದು, ಅಥವಾ ನಂದು ಪೃಥ್ವಿ ಅವ್ರ ಕಾಂಬಿನೇಷನ್ ಆ್ಯಂಡ್ ಕಥೆಲಿರುವಂತಹ ಅಂದರೆ ವಿಚಾರ, ನಾವು ಏನು ಹೇಳ್ತಾ ಇದ್ದೀವಿ ಅನ್ನೋದು ತುಂಬ ದೊಡ್ಡ ವಿಚಾರ ಅಲ್ದಾದರೂ it's very simple subject, but ಏನು ಹೇಳ್ತಿದ್ದೀವಿ ಅನ್ನೋದು ತುಂಬ ಜನಕ್ಕೆ ಬಹುಶಃ ರಿಲೇಟ್ ಆಗುತ್ತೆ ಅಂತ ಅನಿಸುತ್ತೆ.
ಹ್ಞೂ
ಸೊ ಹಾಗಾಗಿ ನನಗೆ ಎಲ್ಲ ಥರ ಕನ್ವಿನ್ಸ್ ಆದಂಥ ಕತೆ ಇದು.
ಹ್ಞೂ ಸರ್, ಈಗ ದಿಯಾ ಸೂಪರ್ ಹಿಟ್ಟು, ಲವ್ ಮಾಕ್ಟೇಲ್ ಸೂಪರ್ ಹಿಟ್ಟು, ಆ ಇಬ್ಬರನ್ನು ಜೋಡಿ ಹಾಕೊಂಡು ಸಿನಿಮಾ ಮಾಡಿದ್ರೆ ಸಿನಿಮಾ ಸೂಪರ್ ಹಿಟ್ ಅಂತ ಮಾಡಿದ್ದಂತ ಹಿಂಗೆ ಪ್ರೊಡ್ಯೂಸರ್ ಡೈರೆಕ್ಟ್ರು?
ಇಲ್ಲ, ಆ ಫಾರ್ಮುಲಾ ಅಲ್ಲ ಆಬ್ವಿಯಸ್ಲಿ.
ಹ್ಞೂ
ಹೌದು, ಆ ಎರಡು ಸಿನಿಮಾಗಳಲ್ಲಿ ಎರಡು ಕ್ಯಾರೆಕ್ಟರ್ಸ್ಗಳು ನಮ್ಮದು ಜನರಿಗೆ ಇಷ್ಟ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಅದೇ ಕಾಂಬಿನೇಷನನ್ನು ನಿರ್ದೇಶಕರು ಹಾಕಿದ್ದಾರೆ, ಅದು ಬೇರೆ ವಿಷಯ. ಬಟ್ ಆಬ್ವಿಯಸ್ಲಿ ಈ ಕತೆ ಏನು ಡಿಮಾಂಡ್ ಮಾಡ್ತಾ ಇತ್ತು ಅನ್ನೋದು ಕೂಡ ಇಂಪಾರ್ಟೆಂಟ್. ಸೊ ಈ ಕತೆ ಈ ರೀತಿಯ ಕ್ಯಾರೆಕ್ಟರ್ ಇದ್ದಿದ್ದರಿಂದ ಪ್ರಾಯಶಃ ನಾವಿಬ್ಬರು ಅದಕ್ಕೆ ಸೂಟ್ ಆಗ್ತಾ ಇದ್ದೀವಿ.
ಹ್ಞೂ ಹ್ಞೂ
ಆ್ಯಂಡ್ ಇವಾಗ ಸಿನಿಮಾ ಆದಮೇಲೆ ಅಥವಾ ಹಾಡುಗಳು ಬಂದಾಗ ಅದು ಗೊತ್ತಾಗ್ತಾ ಇದೆ, ಎವಿಡೆಂಟ್ ಆಗ್ತಾ ಇದೆ, ಸೇಯಿಂಗ್ ಈ ಪಾತ್ರ ಚೆನ್ನಾಗಿ ಕಾಣಿಸುತ್ತೆ. ಸೊ ಅದು ಒಂದು ಕಾರಣ. ಮತ್ತು ಆ ಎರಡು ಸಿನಿಮಾದಲ್ಲಿ ಇವರು ಅಳಿಸಿದ್ದಾರೆ, ನಾನು ಅಳಿಸಿದ್ದೀನಿ ಆ ಸಿನಿಮಾದಲ್ಲಿ. ಈ ಸಿನಿಮಾದಲ್ಲಿ ಸ್ವಲ್ಪ ನಗ್ಸೋಣ ಅಂತ ಹೇಳ್ಬೋದು.
ಹ್ಞೂ ಓ, ಕಾಮಿಡಿ ಇರುತ್ತೆ ಹಂಗಾದ್ರೆ?
ಹಾಂ, ಕಾಮಿಡಿ ಅಂದರೆ ಒಂದು ಫೀಲ್ ಗುಡ್ film,
ತುಂಬ light humour,
ಹ್ಞೂ director ಹೇಳ್ತಾ ಇದ್ರು ಮಾಸ್ ಗೀಸ್ ಎಲ್ಲ ಏನಿಲ್ಲ, ಫುಲ್ ಲವ್ ಸ್ಟೋರಿ ಸಿನಿಮಾ ಅಂತ.
love story, family drama.
family drama.
For registration ಅಂತ ಟೈಟಲ್ ಕೇಳಿದಾಗ ಫಸ್ಟ್ ನಿಮ್ಗೆ ಹೇಗೆ ಅನಿಸ್ತು ಅಂತ? ಅಂದರೆ ತುಂಬ ಜನಕ್ಕೆ ಅದು ನೆನಪಲ್ಲಿ ಇಟ್ಕೊಳೋದೇ ಸ್ವಲ್ಪ ಕಷ್ಟ ಆಗುತ್ತೆ. ಫಸ್ಟ್ ಟೈಮ್ ಕೇಳಿದಾಗ ಒಂದು ಪದೇ ಪದೇ ಕೇಳ್ತಾ ಇದ್ರೆ ಅದು ಓ ಈ ಸಿನಿಮಾ for registration ಅಂತ ಗೊತ್ತಾಗುತ್ತೆ. ಸೊ ನಿಮ್ಗೆ ಹೇಗೆ ಅನಿಸ್ತು ಏನು ಅಂತ?
ಅದೇ ನಮಗೆ ಸಿ ಅದೇ ತುಂಬ ವೇರಿಡ್ ಆಡಿಯನ್ಸ್ ಇದ್ದಾರೆ ನಮ್ಮಲ್ಲಿ. ಈಗ for registration ಅನ್ನೋ ಟೈಟ್ಲ್ ನನಗೆ ತುಂಬ ಕ್ಯಾಚಿ ಅನ್ನಿಸ್ತು.
ಹ್ಞೂ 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 ಹ್ಞೂ
ಕ ಬಹುಶಃ ಕೆಲವ್ರಿಗೆ ಬಾಯಿಗೆ ಬರ್ದಲ್ಲೇ ಇರ್ಬೋದು, ಅರ್ಥ ಆಗ್ದಲೇ ಇರ್ಬೋದು.
ಹಾಂ ಹಾಂ
ಸಿ ಆ ರಿಸ್ಕ್ ಎಲ್ಲ ಸಿನಿಮಾ ಟೈಟಲ್ ಟೈಟಲ್ಗಳೆಲ್ಲ ಇರುತ್ತೆ.
ಹ್ಞೂ ಹ್ಞೂ
ಬಟ್ ರಿಜಿಸ್ಟ್ರೇಷನ್ ಅನ್ನೋದು ಬಹುಶಃ ಅವ್ರವ್ರ ಜೀವನದಲ್ಲಿ ಎಲ್ಲರೂ ಮಾಡಿಸ್ಕೊಂಡಿರ್ತಾರೆ, ಗಾಡಿನೋ ಮನೆನೋ ಮತ್ತೊಂದು.
ಕರೆಕ್ಟ್. ಹ್ಞೂ
ಸೊ ರಿಜಿಸ್ಟ್ರೇಷನ್ ಅನ್ನೋ ವರ್ಡ್ ಏನು ಹೊಸದಲ್ಲ ಯಾರಿಗೂ.
ಹ್ಞೂ
ಸೊ ಹಾಗಾಗಿ ಈಗ ರಿಜಿಸ್ಟ್ರೇಷನ್ಗೆ ಕನ್ನಡದಲ್ಲಿ ನೋಂದಣಿ ಅಂತಾರಲ್ವಾ, ನೋಂದಣಿ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಯಾರು ನೋಂದಣಿ ಅನ್ನಲ್ಲ, ಕನ್ನಡದವ್ರೆ.
ಹ್ಞೂ
ಸೊ ರಿಜಿಸ್ಟ್ರೇಷನ್ ಅಂತಾನೆ ಅನ್ನೋದು.
ಹ್ಞೂ ಹ್ಞೂ
ಸೊ ಹಾಗಾಗಿ I think ಎಲ್ಲರಿಗೂ ಗೊತ್ತಿರೋ ಅಂಥ ವರ್ಡೇ, ಬಟ್ ಆ ಸಿನಿಮಾಗೆ ತುಂಬ ಆ್ಯಪ್ಟಾಗಿ ಇಟ್ಟಿದ್ದಾರೆ, ಹಾಗಾಗಿ ಅದು ಜಸ್ಟಿಫೈ ಆಗುತ್ತೆ.
ಏನು ರಿಜಿಸ್ಟ್ರೇಷನ್ ಅಂದರೆ ಲವ್ ರಿಜಿಸ್ಟ್ರೇಷನ್ನ, ಮ್ಯಾರೇಜ್ ರಿಜಿಸ್ಟ್ರೇಷನ್ನ ಅಥವಾ?
ಇಲ್ಲ, ಅಂದರೆ ಬೇಸಿಕ್, ಅದರ ಬೇಸಿಕ್ ಅರ್ಥ ನಮ್ಮ ಸಿನಿಮಾದ ಮೂಲಕ ಅರ್ಥ ಏನು, ಅದೇ ಜಾಗ ಅಥವಾ ಯಾವುದೋ ಒಂದು ಗಾಡಿ ನಿಮ್ಮ ಹೆಸರಿಗೆ ಆದ್ರೇ ಅದು ಒಂಥರ ರಿಜಿಸ್ಟರ್ ಆಯಿತು, ನಿಮಗಾಯಿತು ಅಂತ.
ಹ್ಞೂ
ಸೊ ಅದೇ ರೀತಿ ಸಂಬಂಧಗಳು ಕೂಡ ಮನಸ್ಸಲ್ಲಿ ತೀರಾ ಗಟ್ಟಿಯಾಗಿ ರಿಜಿಸ್ಟರ್ ಆಗಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಕೊಂಡಿರುವಂಥ ಸಿನಿಮಾ. ಲವ್ ಆಗುತ್ತೆ, ಲವ್ ಆದಮೇಲೆ ಮದುವೆ ಆಗುತ್ತೆ. ಮದುವೆ ಅಂದರೆ ಒಂದು ಪ್ರಾಪರ್ ರಿಜಿಸ್ಟ್ರೇಷನ್ ಅಲ್ವಾ?
ಹ್ಞೂ
ಮದುವೆ ಹೇಗೂ ರಿಜಿಸ್ಟರ್ ಮಾಡ್ಬೇಕು, ಅದು ಬೇರೆ ವಿಷಯ.
ಹ್ಞೂ
ಬಟ್ ಒಂದು ಸಂಬಂಧ ಪ್ರಾಪರ್ ರಿಜಿಸ್ಟ್ರೇಷನ್, ಅದು ಅದಾದಮೇಲೆ ಜೀವನ ಹೇಗಿರುತ್ತೆ, ಫ್ಯಾಮಿಲಿಗಳು ಒಂದಾದಾಗ, ಎರಡು ಬೇರೆ ಫ್ಯಾಮಿಲಿಗಳು ಒಂದಾದಾಗ ಏನೆಲ್ಲ ವಿಷಯಗಳು ಬರುತ್ತೆ ಅನ್ನೋದನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ.
ಹ್ಞೂ
ಆ್ಯಂಡ್ ಅದೇ ಒಟ್ಟಿನಲ್ಲಿ ಆ ಸಂಬಂಧ ಗಟ್ಟಿಯಾಗಿ ರಿಜಿಸ್ಟರ್ ಆಗ ರಿಜಿಸ್ಟರ್ ಆಗುವಂಥ ಪ್ರಾಸೆಸ್ಸೇ ನಮ್ಮ ಸಿನಿಮಾ for registration.
ಓಕೆ, ನಿಮ್ಮಿಬ್ಬರು ಸಿನಿಮಾ ಅಂತಂದರೆ ಅದೇ ದಿಯಾ ಲವ್ ಮಾಕ್ಟೇಲ್ ಆ ಥರ ತಗೊಂಡ್ರೆ ಅಲ್ಲಿಂದ ಒಂದು ಚೇಂಜ್ ಓವರ್ ಕಾಣ್ತು. ಕನ್ನಡ ಇಂಡ ಎಲ್ಲ ಇಂಡಸ್ಟ್ರಿಲೂ ಆ ಚೇಂಜ್ ಓವರ್ ಸಿಕ್ತು, ಕನ್ನಡ ಇಂಡಸ್ಟ್ರಿಲೂ ಆ ಚೇಂಜ್ ಓವರ್ ಸಿಕ್ತು ಆ ಥರದ್ದು ನಿಮ್ಮ ಸಿನಿಮಾಗಳ ಮೂಲಕ. ಸೊ ಆ ಸಿನಿಮಾದ ಆ ಸಿನಿಮಾದಲ್ಲಿ ನೀವಿಬ್ಬರು ಆ್ಯಕ್ಟ್ ಮಾಡಿ ನಂತರ ನಿಮ್ಮ ಸಿನಿಮಾಗಳ ಆಯ್ಕೆ ಹಂಗಿರ್ಬೇಕು ಹಿಂಗಿರ್ಬೇಕಂತ ಹೆಂಗೆ ಹೆಂಗೆ ಅಂದರೆ ಹೆಂಗೆ ಮಾಡ್ತಾ ಇದ್ರೆ ಹೆಂಗಿದೆ ಅಂತ.
ಸಿ ಸಿನಿಮಾ ಯಾವಾಗಲೂ ಹೇಳ್ತೀನಿ ನಾನು ಇದನ್ನ, ಸಿನಿಮಾ ಗೆದ್ದಾಗ ನಮಗೆ ದೊಡ್ಡ ಪ್ಲಸ್ ಪಾಯಿಂಟೇ ಇದು, ಸಿನಿಮಾಗಳ ಆಪ್ಷನ್ಸ್ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್
ಇದು ದೊಡ್ಡ biggest plus point of success. So ಸಿನಿಮಾಗಳ ಆಪ್ಷನ್ ಬಂದಾಗ ನಾವು ಆಯ್ಕೆ ಮಾಡ್ಬೋದು.
ಹ್ಮ್ ಹ್ಮ್
ಈಗ ಸಿನಿಮಾಗಳು ಜಾಸ್ತಿ ಇಲ್ದಿದ್ದಾಗ ನೀವು ಬಂದಿರೋ ಸಿನಿಮಾ ಮಾಡಬೇಕಾಗತ್ತೆ.
ಹ್ಮ್
ಸೊ ಈ ಗೆಲುವು ನಟರಿಗೆ ಆಪ್ಷನ್ಸ್ ಕೊಡುತ್ತೆ ಚೂಸ್ ಮಾಡೋಕ್ಕೆ. ಸೊ ಅದು ಒಂದು ದೊಡ್ಡ ಪ್ಲಸ್ ಪಾಯಿಂಟು.
ಹೌದೌದು.
ಅಫ್ಕೋರ್ಸ್ ಎಲ್ಲರಿಗೂ ಒಂದು ಗೆಲುವು ಅನ್ನೋದೊಂದು ತಿರುವೆ ನಟರಿಗೆ, ನಟಿಯರಿಗೆ.
ಹ್ಮ್ ಹ್ಮ್
ಸೊ ಅಲ್ಲಿಂದ ಒಂದು ಕರಿಯರ್ ಗ್ರಾಫ್ ಚೇಂಜ್ ಆಗುತ್ತೆ, ನಮಗೆ ಆಯ್ಕೆ ಮಾಡ್ಕೊಳ್ಳೋ ಅಂಥ ಒಂದು ಆಪ್ಷನ್ ಸಿಗತ್ತೆ.
ಹ್ಮ್ ಹ್ಮ್
ಸೊ ಗೆಲುವು ಅಂದರೆ ಖುಷಿ ಅಲ್ವಾ?
ಹ್ಮ್ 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 ಪರ್ಫಾರ್ಮೆನ್ಸ್ ವೈಸು ತುಂಬ ರಿಯಲಿಸ್ಟಿಕ್ ಆಗಿ ಆ್ಯಕ್ಟ್ ಮಾಡ್ತಿದ್ದೀರಾ, ಆ, ಮಾಡ್ತೀರಾ ನೀವು ನೀವು ಇಬ್ರು.
ಸೊ ಅಲ್ಲಿಂದ ಎಲ್ಲ ಚೇಂಜ್ ಆಗುತ್ತೆ.
ಸೊ ಆನ್ ಸ್ಕ್ರೀನ್ ಹೆಂಗೆ ಹೆಂಗ್ ಹೆಂಗ್ ಆ್ಯಕ್ಟ್ ಮಾಡ್ಬೇಕಾದ್ರೆ ಹೆಂಗೆ ಅಂತ ಅನಿಸುತ್ತೆ ನೀವಿಬ್ಬರಿಗೂ ಅಂತ?
ಆ್ಯಕ್ಟ್ ಮಾಡುವಾಗ ನಾವು ತುಂಬ ಡಿಸ್ಕಸ್ ಮಾಡೋದು
ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ಬಿಡ್ತೀರಿ ಇಬ್ರು ನೀವು, ನಿಮ್ಮ ಸಿನಿಮಾ ನಿಮ್ಮ ಸಿನಿಮಾ.
ಅಲ್ಲ, ಡಿಸ್ ಡಿಸ್ಕಸ್ ಮಾಡ್ತಾ ಇದ್ವಿ ಸೀನ್. ಈ ಸಿನಿಮಾದಲ್ಲಿ ಸ್ಪೆಷಲಿ ಏನೇ ಸೀನ್ಸ್ ಬಂದ್ರು ಇಬ್ಬರು ವೇವ್ ಲೆಂತ್ ಆಲ್ಮೋಸ್ಟ್ ಸೇಮ್. ಮತ್ತು ನಾವು ಇಷ್ಟಪಡುವಂಥ ಸಿನಿಮಾಗಳು ಅಥವಾ ನಾವು ಕೆಲಸ ಮಾಡುವಂಥ ರೀತಿ ಆಲ್ಮೋಸ್ಟ್ ಸಿಮಿಲರ್ ಇರೋದ್ರಿಂದ ಸೀನ್ಸ್ ಏನೇ ಬಂದ್ರೂ ನಾವು ಡಿಸ್ಕಸ್ ಮಾಡಿ ಇದನ್ನು ಹೀಗೆ ಮಾಡೋಣ ಹೀಗೆ ಮಾಡೋಣ ಅಂತ ಇದು ಮಾಡಿ ಅದು ಸಾಂಗ್ಸ್ ಅಥವಾ ಟ್ರೈಲರ್ ನೋಡಿದಾಗ ಎವಿಡೆಂಟಾಗಿ ಕಾಣಿಸುತ್ತೆ ಸೇಯಿಂಗ್ ವರ್ಕ್ ಆಗ್ತಾ ಇದೆ, ಈ ಪೇರ್ ಕೆಮಿಸ್ಟ್ರಿ ತುಂಬ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಅಂತ. ಅದು ಟ್ರಾನ್ಸೆಂಡ್ ಆಗಿದೆ ಸಿನಿಮಾದಲ್ಲಿ ನೋಡಿದಾಗ ಹಂಡ್ರೆಡ್ ಪರ್ಸೆಂಟ್. ಈಗ ಎಲ್ಲರೂ ಅದೊಂದು ನಾನು ಖಾತ್ರಿಯಾಗಿ ಹೇಳ್ತೀನಿ ಸೇಯಿಂಗ್ ಪೇರ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ. That is
ಅಂದರೆ ಅದೇ ಲವ್ ಸ್ಟೋರೀಸ್ ಅಥವಾ ಫ್ಯಾಮಿಲಿ ಅಂತ ಮಾಡ್ಬೇಕಾದ್ರೆ ನಿಮಗೆ ಫಸ್ಟ್ ಚಾಲೆಂಜ್ ಏನು ಅಂತಂದರೆ ಆಡಿಯನ್ಸ್ಗೆ ಇವರಿಬ್ಬರು ಲವರ್ಸು ಅಥವಾ ಇವರಿಬ್ಬರು ಗಂಡ ಹೆಂಡತಿ ಅಂತ ಅನ್ನಿಸ್ಬೇಕು first.
ಹ್ಮ್
That is a basic ಇದು ನೆಸೆಸಿಟಿ ಒಂದು ಸ್ಕ್ರೀನ್ ಪ್ಲೇ ಅಲ್ಲಿ.
ಹೌದೌದು.
ಅದು I think ವರ್ಕ್ ಆಗಿದೆ ಅಂತ ಅನಿಸುತ್ತೆ.
ಹೌದು,
ಹ್ಮ್ ಈಗ ಹೊಸ ಡೈರೆಕ್ಟರ್ ಬಂದು ಕತೆ ಹೇಳ್ತಾರಲ್ಲ, ಅದನ್ನ ನೀವು ಹೆಂಗ್ ಒಪ್ಕೊಂತೀರಾ ಅಂತ, ಅಂದ್ರೆ ಯಾವ ಆಧಾರದ ಮೇಲೆ ಒಪ್ಕೊಂತೀರಾ? ನಮಗೆ ಅಂದ್ರೆ ನಮ್ಗೊಂದು ಟ್ರೈಲರ್ ಅಥವಾ ಸಾಂಗ್ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ, ಓ ಈ ಡೈರೆಕ್ಟರ್ಗೆ ಸಿನಿಮಾ ತೆಗಿಯಕ್ಕೆ ಬರುತ್ತೆ ಗುರು ಅಂತ. ಬಟ್ ನೀವು ಜಸ್ಟ್ ಸ್ಟೋರಿ ಕೇಳೇ ಒಪ್ಕೊಂಡ್ಬಿಡ್ಬೇಕು, ಅದು ಹೆಂಗೆ?
ಕತೆ ಯಾವ ಲೆವೆಲ್ ಪ್ರಿಪೇರ್ ಆಗಿದ್ದಾರೆ ಅನ್ನೋದೊಂದು ಜಡ್ಜ್ಮೆಂಟ್ ಸಿಗುತ್ತೆ.
ಹ್ಮ್
ಅಂದರೆ ನೀವು ಸರ್ಫೇಸ್ ಲೆವೆಲಲ್ಲಿ ಕತೆ ಮಾಡೋಕ್ಕೂ ಒಂದು ಡೀಟೇಲಿಂಗ್ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಬಂದು ಪ್ರೆಸೆಂಟ್ ಮಾಡ್ಬೇಕಾದ್ರೆ ನಿಮ್ಗೆ ಅವ್ರು ಯಾವ ಲೆವೆಲ್ ಪ್ರಿಪೇರ್ ಆಗಿದ್ದಾರೆ ಅನ್ನೋದೊಂದು ಐಡಿಯಾ ಬರುತ್ತೆ.
ಹ್ಮ್ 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 ಹ್ಮ್
ಸಿ ಎಕ್ಸಿಕ್ಯೂಷನ್ ಗೊತ್ತಾಗಲ್ಲ ನಮಗೆ ಸ್ಟಿಲ್ ಟಿಲ್ ಶೂಟಿಂಗ್ ಹೋಗೋವರೆಗೂ.
ಹ್ಮ್ ಹಾಂ ಹಾಂ
ಬಟ್ ಕತೆ ಲೆವೆಲ್ ಯಾವ ಪ್ರಿಪ್ರೇಷನ್ ಯಾವ ಲೆವೆಲ್ ಪ್ರಿಪ್ರೇಷನಲ್ಲಿ ಇವ್ರು ಇದ್ದಾರೆ ಅಂತ ಗೊತ್ತಾಗುತ್ತೆ.
ಹ್ಮ್ ಸರ್ ಹೆಂಗೆ ಅಂದ್ರೆ ಈಗ ಕೆಲವೊಬ್ರು ಮೇಡಮ್ ಹೇಳಿದ್ರು ಪ್ರಿಪ್ರೇಷನ್ ಅಂತ, ಪ್ರಿಪ್ರೇಷನ್ಸ್ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ, ವಿಜುವಲಿ ಅದನ್ನ ಅವ್ರಿಗೆ ತೆಗಿಯಕ್ ಆಗ್ತಾ ಇಲ್ಲ, ಆ ಥರದ್ದೊಂದು.
ಅದು ಆ ಥರ ಡಿಪೆಂಡ್ಸ್. ಅದು ಹಂಗಾಗತ್ತೆ.
ಅಂದ್ರೆ ನೀವೇನಾದರೂ ಅವ್ರು ಏನಾದರೂ ಒಂದು ಫುಟೇಜ್ ಶೂಟ್ ಮಾಡಿ ಮಾಡಿರೋ ತೋರಿಸ್ತಾರಾ ಅಥವಾ ಒಂದು ಶಾ
ಇಲ್ಲ, ಇವರು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ರು ಆಲ್ರೆಡಿ.
ಹಾಂ, ಇವರು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಲ್ಲ, ನೀವು ಹೇಳಿದ ಪಾಯಿಂಟ್ ಕರೆಕ್ಟ್, ನಾವು ಗೊತ್ತಾಗಲ್ಲ, ಜಡ್ಜ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ then ಕತೆ ಇವ್ರು ಹೇಳ್ದಾಗೆ ಕತೆ ನರೇಟ್ ಮಾಡಿದಾಗ ಆ ಕಥೆಯಲ್ಲಿರುವಂಥ ಡೆಪ್ತ್ ಇದೆಯಲ್ಲ, ಅದನ್ನು ನೋಡಿನೇ ನಮಗೊಂದು ಪ್ರಾಪರ್ ಜಜ್ಮೆಂಟ್ ಸಿಗತ್ತೆ.
ಹ್ಮ್ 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 ಹ್ಮ್
ಸೇಯಿಂಗ್ ಸುಮ್ಮನೆ ಯಾ ಕತೆಗೆ ಪ್ರಿಪೇರ್ ಆಗಿ ಸುಮ್ಮನೆ ಒಂದು ಕತೆ ಮಾಡೋಕ್ಕಾಗಲ್ಲ. ಕತೆ ಅದು ಒಂದು ಕ ನರೇಷನ್ಗೆ ತಕ್ಕನಾಗಿರುವಂಥ ಕತೆ ಸುಮ್ಮನೆ ಪ್ರಿಪೇರ್ ಮಾಡೋದು ಅಷ್ಟು ಈಸಿನೂ ಅಲ್ಲ.
ಹೌದೌದು. ಹ್ಮ್ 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 ಹ್ಮ್
ಸೊ ಅವ್ರ ಹತ್ರ ಆ ಪೊಟೆನ್ಷಿಯಲ್ ಇದ್ದಾಗಲೇ ಒಳ್ಳೆ ಕತೆನ ಅವ್ರು ನರೇಟ್ ಮಾಡೋಕ್ಕಾಗೋದು.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದೇ ಅದೊಂದು ಪಾಯಿಂಟ್ ಇದೆ ಸೇಯಿಂಗ್ ಅವರು ನರೇಟ್ ಚೆನ್ನಾಗಿ ಮಾಡಿರ್ತಾರೆ, ಎಕ್ಸಿಕ್ಯೂಷನ್ ಲೆವೆಲಲ್ಲಿ ಸ್ವಲ್ಪ ಅದೆಲ್ಲ ಆಗ್ಬೋದು ಕೆಲವೊಂದು ಸರಿ. ಬಟ್ ಇವ್ರ ವಿಷಯದಲ್ಲಿ ಹಂಗೆ ಆಗಲಿಲ್ಲ.
ಹ್ಮ್ ಹ್ಮ್
ಇವರು ಡೆಬ್ಯೂಟೆಂಟ್ ಆದರೂ ಕೂಡ ತುಂಬ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡಿದರು ಆ್ಯಂಡ್ ಥಿಯೇಟ್ರಲ್ಲಿ ಇದ್ದರು ಆ್ಯಂಡ್ ತುಂಬ ಕನ್ವಿಕ್ಷನ್ ಇಟ್ಕೊಂಡು ಮಾಡಿದರು. ಆ್ಯಂಡ್ ಎಲ್ಲ ಎಲ್ಲ ಪಾತ್ರವರ್ಗದಲ್ಲಿರುವಂಥ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅವ್ರವ್ರ ಕ್ಯಾರೆಕ್ಟರ್ನ.
ಹ್ಮ್
ಆ್ಯಂಡ್ ಅದು ಸೀನಲ್ಲಿ ಆ್ಯಕ್ಚುಲಿ ತುಂಬ ಸೀನ್ಸ್ಗಳು ನೋಡುವಾಗ, ಈಗ ನಾನು ಒಂದಷ್ಟು ಫುಟೇಜಸ್ ನೋಡಿದಾಗ ಒಂದು ಒಳ್ಳೆ ಒಂದು ಒಳ್ಳೆ ಫೀಲ್ ಇದೆ ಸಿನಿಮಾ ಥ್ರೂ ಔಟ್ ಸಿನಿಮಾ ಎಂಡ್ವರೆಗೂ.
ಹ್ಮ್ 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 ಹ್ಮ್
ಸೊ ಅದು ಟ್ರಾನ್ಸೆಂಡ್ ಆಗಿದೆ ಅಂತ ಹೇಳಿ.
ಹ್ಮ್ ಹ್ಮ್ ಈ ಕತೆ ಕತೆ ಅಂತೀವಲ್ಲ ಮೇಡಮ್, ಕೆಲವು ಸಲ ಏನಾಗುತ್ತೆ ಅಂದರೆ ಕತೆ ಸಿಂಪಲ್ ಆಗಿ ಇರುತ್ತೆ, ಅದು ಹೆಂಗೆ ತೋರಿಸ್ತಾರೆ ಅನ್ನೋದು ಅದೇ ಕತೆನ ತುಂಬ ಚೆನ್ನಾಗಿ ತೋರಿಸ್ಬೋದು, ಅದೇ ಕತೆನ ನಾರ್ಮಲಾಗೂ ತೋರಿಸ್ಬೋದು.
ಹೌದು,
ಸೊ ಅಂದರೆ ಈಗ ಒಬ್ರು ಕತೆ ಹೇಳಿರ್ತಾರೆ, ಅದು ಅದನ್ನ ಅವ್ರು ಹೆಂಗೆ ತೋರಿಸ್ತಾರೆ ಅನ್ನೋದು ಹೆಂಗೆ ಹೆಂಗೆ ಜಡ್ಜ್ ಮಾಡ್ತೀರಾ ಅಂತ.
ಅದು ಜಡ್ಜ್ ಮಾಡೋಕ್ಕಾಗಲ್ಲ ಆ್ಯಕ್ಚುಲಿ ಆ್ಯಕ್ಟರ್ಸ್ಗೆ.
ಹ್ಮ್ ಕೆಲವೊಂದು ಸಿನಿಮಾ ನೋಡಿರ್ತೀವಲ್ಲ, ಸಿಂಪಲ್ ಆಗೇ ಇರುತ್ತೆ ಸ್ಟೋರಿ, ಬಟ್ ತುಂಬ ವಾವ್ ಅನ್ನೋ ಥರ.
ನಾವು ಸೆಟ್ಗೆ ಹೋಗೋವರೆಗೂ ಅದು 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 ಲಾಟ್ರಿ ಇದ್ದಂಗೆ, ಎಸ್ಪೆಷಲಿ ನ್ಯೂ ಡಿರೆಕ್ಟರ್ಸ್ ಜೊತೆ.
ಓಕೆ.
ಈಗ ಆಲ್ರೆಡಿ ಪ್ರೂವ್ ಮಾಡಿರೋರಾದರೆ ನಿಮಗೆ ಅವ್ರ ಕೆಲಸ ಗೊತ್ತಿರುತ್ತೆ, ಇವ್ರು ಹೆಂಗೆ ಪ್ರೆಸೆಂಟ್ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲ ಅಂದರೆ ನಿಮ್ಗೆ ಅದು ಅದು it's always ಏನಂತಾರೆ, it's always A question ಹೆಂಗೆ ಮಾಡ್ತಾರೆ ಅಂತ. ಬಟ್ ಅಫ್ಕೋರ್ಸ್ ಅವ್ರು ಶಾರ್ಟ್ ಫಿಲ್ಮ್ ಏನಾದ್ರು ಮಾಡಿದ್ರೆ ಶಾರ್ಟ್ಸ್ ಹೆಂಗೆ ಇಟ್ಟಿದ್ದಾರೆ, ಹೆಂಗೆ ಕಂಪೋಸ್ ಮಾಡಿದ್ದಾರೆ ಅದೆಲ್ಲ ಗೊತ್ತಾಗುತ್ತೆ.
ಹ್ಮ್ ಹ್ಮ್
But to an extent. But shooting ಹೋದಾಗಲೇ ಗೊತ್ತಾಗೋದು ಅದು. ಸಿ ಅದು ಅದನ್ನು you see again it depends on actors.
ಹ್ಮ್
ನೀವು ಕೆಲವರು ಹೇಳ್ತಾರೆ, ಓಪನ್ ಆಗಿ ಹೇಳ್ತಾರೆ ಕೆಲವರು, ನಾವು ಹೊಸಬ್ರ ಜೊತೆ ಕೆಲಸ ಮಾಡಲ್ಲ ಅಂದ್ರೆ maybe this is the reason, but not always.
ಹ್ಮ್ hmm
Sometimes ನನಗೇನು ಅನ್ಸುತ್ತೆ ಅಂದರೆ ಹೊಸ ನಿರ್ದೇಶಕರು ನಿರ್ದೇಶಕರು ತುಂಬ ಹೊಸತನದಲ್ಲಿ ಬರ ಹೊಸ ಥಾಟಲ್ಲಿ ಬರ್ತಾರೆ.
ಹ್ಮ್
ಸೊ ಇವಾಗ ಒಂದು may be four five films ಆದಮೇಲೆ ಅಥವಾ ಏಯ್ಟ್ ಟೆನ್ ಫಿಲ್ಮ್ಸ್ ಆದಮೇಲೆ maybe they'll run out of thoughts, ಗೊತ್ತಿಲ್ಲ, ಸ್ವಲ್ಪ ಮೊನೋಟನಸ್ ಅನ್ನಿಸ್ಬೋದು, ಅಥವಾ ಕೆಲವು ನಿರ್ದೇಶಕರು ಒಂದೇ ಒಂದೇ ರೀತಿ ಸಿನಿಮಾಗಳು ಮಾಡ್ಬೋದು.
ಹ್ಮ್ ಹೌದು,
ಬಟ್ ಹೊಸ ನಿರ್ದೇಶಕರು ಅಂತ ಬಂದಾಗ ಅವರು you know full hundred percent ಕೊಟ್ಕೊಂಡ್ ಬಂದಿರ್ತಾರೆ. ಸೊ ಯೂಶಲಿ ನೀವು ನೋಡಿದ್ರೆ ಬ್ಲಾಕ್ ಬಸ್ಟರ್ ಸಿನಿಮಾಗಳೆಲ್ಲ ಫಸ್ಟ್ ಟೈಮರ್ಸ್ ಆಗಿರ್ತಾರೆ, that first film first timers ಆಗಿರ್ತಾರೆ.
ಬೇರೆನೇ ಥರದ್ದೇನೋ ಕಾಣ್ತಾರೆ.
ಸೊ ಅದೊಂದು ಚಾನ್ಸ್ ಇರುತ್ತೆ ಯಾವಾಗಲೂ, there is one good chance, positive chance.
hmm Hmm
But presentation again ಅದೇ.
ಈಗ ಸಾಂಗು ಸಿನಿಮಾದಲ್ಲಿ ಎಂಟು ಸಾಂಗ್ ಇದೆಯಂತೆ ಸರ್. ಅಂದರೆ ಹಂಗೆ ನಾವು ಲೆಕ್ಕ ಹಾಕ್ತಾ ಹೋದ್ರೆ ಅರ್ಧ ಗಂಟೆ ಮೇಲೆ ಮುಕ್ಕಾಲು ಗಂಟೆ ಸಾಂಗೇ ಇರೋ ಸಿನಿಮಾದಲ್ಲಿ.
ಏ ಇಲ್ಲ ಇಲ್ಲ, ಏಯ್ಟ್ ಸಾಂಗ್ಸ್ ಇಲ್ಲ ಸಿನಿಮಾದಲ್ಲಿ, ಸಿಕ್ಸ್ ಸಾಂಗ್ಸ್ ಇದೆ,
ಅಂದರೆ
ಹಾಂ.
ಬಿಟ್ಸ್ ಇರ್ಬೋದು ಅಷ್ಟೇ.
ಬಿಟ್ ಸಾಂಗ್ಸ್ ಥರ ಇರ್ಬೋದು. ಸಾಂಗ್ ಅಂದರೆ ಸಾಂಗ್ ಥರ ಅಲ್ಲ, ಸೀನ್ ಮಧ್ಯೆ ಒಂದು ಚಿಕ್ಕದಾಗಿ ಬಂದು ಹೋಗುವಂಥದ್ದು ಎಲ್ಲ ಇರ್ಬೋದು ಅಷ್ಟೇ.
ಹ್ಮ್ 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 ಹ್ಮ್
ಅದು ಬಿಟ್ಟು ಎಂಟು ಸಾಂಗ್ ಇಲ್ಲ, ಫೈವ್ ಸಾಂಗ್ಸ್ ಇರ್ಬೋದು.
ಅಂದರೆ ಒಂಥರ ಮ್ಯೂಸಿಕಲ್ ಲವ್ ಸ್ಟೋರಿ.
ಹೌದು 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 ಹಂಡ್ರೆಡ್ ಪರ್ಸೆಂಟ್. ಬೇರೆ ಬೇರೆ ವೆರೈಟಿ ಆಫ್ ಸಾಂಗ್ಸ್ ಇದೆ, ಒಂದೊಂದು ಸಾಂಗ್ ಒಂದೊಂದು ರೀತಿ ಇದೆ.
ಹ್ಮ್ ಹ್ಮ್
ಆ್ಯಂಡ್ ಒಂದು ಸಾಂಗ್ ಅಂತೂ ಕದ್ದು ಕದ್ದು ಅಂತ ತುಂಬ ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ.
ಹ್ಮ್
ನಾವು ಅಂಡರ್ ಅಂಡರ್ ವಾಟರಲ್ಲಿ ಶೂಟ್ ಮಾಡಿದ್ವಿ, ತುಂಬ ಯುನೀಕ್ ಆಗಿ ಶೂಟ್ ಮಾಡಿದ್ದಾರೆ.
ಹ್ಮ್
ಆ್ಯಂಡ್ ಆಡಿಯೋ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಅದು ಇನ್ನೇನು ರಿಲೀಸ್ ಆಗುತ್ತೆ.
ಹ್ಮ್ ಹ್ಮ್
ಅದು ಹಂಡ್ರೆಡ್ ಪರ್ಸೆಂಟ್ ನನ್ನ ಪ್ರಕಾರ ಎಲ್ಲರಿಗೂ ಇಷ್ಟ ಆಗುವಂಥ ಹಾಡು, ನನ್ನ ನಮ್ಮ ಫೇವರೇಟ್ ಹಾಡು.
ಹ್ಮ್ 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 ಈಗ ಜೋಡಿ ಹೆಂಗಿರುತ್ತೆ ಮೇಡಮ್? ಅಂದರೆ ನಾವು ನೋಡಿರಂಗೆ ಕೆಲವೊಂದು ಈ ಓಲ್ಡ್ ಸ್ಕೂಲ್ ಲವ್ ಅಂತ ಕರಿತೀವಲ್ಲ, ಆ ಥರದ್ದು ಲವ್ ನೋಡಿದ್ದೀವಿ. ಇನ್ನೊಂದು ಈಗ ತುಂಬ ಮಾಡರ್ನೈಸ್ಡ್ ಲವ್ ಥರ, ಅಂದರೆ ಈಗ ಅರ್ಜುನ್ ರೆಡ್ಡಿ ಆ ಥರ ಈ ಥರ ಆ ಥರದ್ದು ಲವ್, ಈ ಥರದ ಲವ್, ಇದು ಯಾವ ಥರದ ಲವ್, ಯಾವ ಥರದ ಲವರ್ಸ್ ಇವರು?
ಇದು ನೈಂಟೀಸ್ ಏಜಲ್ಲಿರೋರ್ ಲವ್ ಇದು.
ಒಂಥರ ಬ್ರಿಡ್ಜ್ ಥರನೇ ಬರುತ್ತೆ, ಆ ಕಡೆ
ಆ ಆ
ಎರಡು ಮಿಕ್ಸ್,
ಅದು ಇರುತ್ತೆ ಇದು ಇರುತ್ತೆ ಅನ್ಸುತ್ತೆ.
ಹಾಂ
ಎರಡು ಮಿಕ್ಸ್ ಅಂತ ಹೇಳ್ಬೋದು.
ಅಂದರೆ ನಮ್ಮ ಜನರೇಷನ್ನವರು ನಾವೇನು ನಮ್ಮ ಜನರೇಷನಲ್ಲಿ ನೋಡಿದೀವಿ ಅದನ್ನೇ ಪ್ಲೇ ಮಾಡಿದ್ದೀವಿ ನಾವು. ತುಂಬ ಅರ್ಜುನ್ ರೆಡ್ಡಿ ನೋ ಚಾನ್ಸ್, ಅದು ಅದು ಬೇರೆ ಯೂನಿವರ್ಸಲ್ಲಿ ಇದೆ ಅನಿಸುತ್ತೆ ನನಗೆ.
ಅಂದ್ರೆ ಹಾಂ ಹಾಂ ಹಾಂ
See and also it's very important ನೀವು ಯಾವ ಆಡಿಯನ್ಸಿಗೆ ನಿಮ್ಮ ಸಿನಿಮಾ ಕೇಟರ್ ಮಾಡ್ತಾ ಇದ್ದೀರಾ ಅಂತ.
ಹ್ಮ್
ಅಕ್ಸೆಪ್ಟೆನ್ಸ್ ಲೆವೆಲ್ ಅನ್ನೋದು ನೋಡಬೇಕಾಗತ್ತೆ.
ಹ್ಮ್
ಆ್ಯಂಡ್ ನಮಗೆ ಪ್ರಾಬಬ್ಲಿ ಈ ಸಿನಿಮಾ ನಾವೇನು ಲವ್ ಸ್ಟೋರಿ ಅಥವಾ ಲವ್ ಸ್ಟೋರಿ ಫ್ಯಾಮಿಲಿ ಇಟ್ಕೊಂಡು ಸಿನಿಮಾ ಮಾಡಿರೋದು ನಮ್ಮಲ್ಲಿರೋರ್ಗೆ ರಿಲೇಟ್ ಆಗುವಂಥ ಸಿನಿಮಾ ಇದು. ನಮ್ಮ ಸುತ್ತಮುತ್ತ ಇರೋರಿಗೆ ಅಥವಾ ನಮಗೆ ನಾವು ಅಕ್ಕಪಕ್ಕ ಮನೇಲಿ ನೋಡಿರೋ ಅಂಥದ್ದು.
ಹ್ಮ್ ಹ್ಮ್
ನಾವು ಈಗ ಅದು ಆವಾಗಲೇ ನಾನು ಯಾರಿಗೋ ಹೇಳಿದೆ, ಒಂದು ಟೆನ್ ಇಯರ್ಸ್ ಹಿಂದ್ಗಡೆ, ಟೆನ್ ಇಯರ್ಸ್ ಅಲ್ಲ ಫಿಫ್ಟೀನ್ ಇಯರ್ಸ್ ಹಿಂದ್ಗಡೆನೆ ಒಂದು ಫ್ಯಾಮಿಲಿಲಿ ಒಂದು ಲವ್ ಮದ್ ಲವ್ ಮ್ಯಾರೇಜ್ ಆದರೆ ತುಂಬ ದೊಡ್ಡ ವಿಷಯ ಅದು. ನನ್ನ ಅಂದರೆ ಪ್ರಾಬಬ್ಲಿ ಜನ ಕೆಲವರು ಅಂತಂದರೆ ಅವಮಾನ ಥರ ಫೀಲ್ ಮಾಡೋರು, ಅಂದರೆ ಅದೊಂದು ಲವ್ ಮ್ಯಾರೇಜ್ ಆಗೋಯ್ತು ನಮ್ಮ ಫ್ಯಾ ಆ ಥರ.
ಹ್ಮ್
ಬಟ್ ಇವಾಗ ಹೆಂಗಾಗಿದೆ ಅಂದರೆ ಎಲ್ ಈಗ ಮದುವೆ ಅಂದರೆ ಲವ್ ಅರೇಂಜಾ ಅಷ್ಟು ಕಾಮನ್ ಅಂತೂ ಆಗಿದೆ.
ಹೌದು.
ಸೊ ಈ ಶಿಫ್ಟ್ನ ನಮ್ಮ ಅಂದರೆ ನಮ್ಮ ಪೇರೆಂಟ್ಸ್ ಜನ್ರೇಷನ್ ಅವ್ರು ಹೆಂಗೆ ರಿಸೀವ್ ಮಾಡಿದ್ರು ಅಂದರೆ ಅವ್ರಿಗೆ ಅದು it's not easy ಅಲ್ವಾ ಅವ್ರಿಗೂ.
ಹ್ಮ್
There is a sudden change, sudden shift. So ಇವಾಗ ಸೇ ಫಾರ್ ಎಕ್ಸಾಂಪಲ್ ಇವಾಗ ನಾನು ಸ್ಕೂಲಲ್ಲಿ ಪಿ ಯು ಸಿಲಿ ಇದ್ದಾಗ ಪ್ರಾಬಬ್ಲಿ ನಮ್ಮ ನಮ್ಮ ಪೇರೆಂಟ್ಸ್ ಮನೇಲೆಲ್ಲ ಮೈಂಡ್ಸೆಟ್ ನೋಡಿದ್ರೆ ಲವ್ ಮ್ಯಾರೇಜ್ ನೋ ಚಾನ್ಸ್ ಥರ ಇದೆ. ಆ್ಯಕ್ಚುಲಿ ನಮ್ಮ ನನ್ನ ಲವ್ ಮ್ಯಾರೇಜ್. ಸೊ ಆ ಶಿಫ್ಟ್ ಇದೆಯಲ್ವಾ ಈ ಕಥೆಲಿ ಅದು ತು ಅಂದರೆ ಈಗಿನ ಜನ್ರೇಷನ್ ಅವ್ರು ಹೆಂಗೆ ಯೋಚನೆ ಮಾಡಿ ಹೆಂಗೆ ಲೈಫಲ್ಲಿ ಮುಂದಕ್ಕೆ ಹೋಗ್ತಾರೆ, ಅದನ್ನ ಆ ಜನರೇಷನ್ ಅವರು ಅದನ್ನ ಹೆಂಗೆ ಪ್ಯಾಚಪ್ ಮಾಡಕ್ಕೆ ಹೋಗ್ತಾರೆ, ಇದು ಒಂದು ಲೈನ್ ಆ್ಯಕ್ಚುಲಿ ಸಿನಿಮಾದು.
ಹ್ಮ್ ಹ್ಮ್
ಸೊ ಅದೇ ಈ cinema, that is all, that is what it is.
ಹ್ಮ್ ಹ್ಮ್ Super sir. ಈಗ ಡೈರೆಕ್ಟರ್ ಜೊತೆ ಮಾತಾಡ್ತಾ ಹೇಳಿದ್ರು ಈ ಸಿನಿಮಾದಲ್ಲಿ ಫೈಟ್ ಇಲ್ಲ, ವೈಲೆನ್ಸ್ ಗಿಲೆನ್ಸ್ ಆ ಥರದ್ದೆಲ್ಲ ಇಲ್ಲ ಅಂತ. ಸೊ ನಿಮ್ಮ ಇಬ್ಬರು ಸಿನಿಮಾಗಳಂತ ಹೇಳಿದ್ರು ವೈಲೆನ್ಸ್ ಥರದ್ದು ಸಿನಿಮಾ ಇಲ್ಲ. ಸೊ ಇತ್ತೀಚೆಗಂದ್ರೆ ವೈಲೆನ್ಸ್ ಸಿನಿಮಾನೇ ಹಿಟ್ಟಾಗುತ್ತೆ ಅನ್ನೋದೊಂದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ. ಸೊ ಎನಿಮಲ್ ಗಿನಿಮಲ್ ಆ ಥರ ಸಿನಿಮಾ ಎಲ್ಲ. ಸೊ ನಿಮಗೆ ವೈಲೆನ್ಸ್ ಸಿನಿಮಾಗಳ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇಲ್ಲ, it depends on violence ಅಂತ ಏನಲ್ಲ, it depends on story. ಯಾವ ಸ್ಟೋರಿ ಹೇಳಬೇಕು.
ಹ್ಮ್
ನನಗೇನು ವಾಯ್ಲೆನ್ಸ್ ಕ ಕಥೆಯನ್ನು ಚೆನ್ನಾಗಿ ಇಷ್ಟ ಇಲ್ಲ, ಆ ಥರ ನಾನು ಮಾಡ್ತಾ ಇದ್ದೀನಿ ಸಿನಿಮಾಗಳಿಗೆ ಮುಂದೆ. So it depends on story. ನಾನು ಯಾವುದೇ ಸಿನಿಮಾ ಮಾಡಿದ್ರು ಅದರಲ್ಲೊಂದು ಪ್ರಾಪರ್ ಸ್ಟೋರಿ, ಕಮ್ಯುನಿಕೇಟ್ ಆಗುವಂಥ ಸ್ಟೋರಿ ಇರಬೇಕು. ಆಡಿಯನ್ಸ್ ಬಂದು ನೋಡಿದ್ಮೇಲೆ ಅವ್ರಿಗೇನಾದರೂ ಒಂದು ಟೇಕ್ ಅವೇ ಪಾಯಿಂಟ್ ಇರಬೇಕು. ಸುಮ್ಮನೆ ರಕ್ತ ನೋಡಿ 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 ಏನು ಪ್ರಯೋಜನ? ಏನಿಲ್ಲ. ಆ ಕಥೆ ನೋಡಿದ್ಮೇಲೆ ನಾ ಯೂಶ್ವಲಿ ನಾನು ಮಾಡಿರೋ ಎಲ್ಲ ಸಿನಿಮಾ ಮಾಡೋ ಸಿನಿಮಾಗಳು ಪ್ರಯತ್ನ ಇರುತ್ತೆ ಇದು, ಅಂದರೆ ಟೇಕ್ ಅವೇ ಏನಾದರೂ ಇರಬೇಕು ಅಂತ. ಅದರಲ್ಲಿ ಒಂದು ಅವರು two and half hours two hours ನೋಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಎಂಡ್ ಆಫ್ the day ಅದೊಂದು ಸ್ವಲ್ಪ ಏನಾದರೂ ಮೀನಿಂಗ್ ಇರಬೇಕು ಅನ್ನೋದು ಪ್ರಯತ್ನ ಅಷ್ಟೇ.
ಹ್ಮ್ ಹ್ಮ್
ಅದೇ ಎಷ್ಟು ಮಟ್ಟಿಗೆ ಇದಾಗುತ್ತೆ ಅನ್ನೋದು ಡಿಪೆಂಡ್ಸ್ ಆನ್ the film. ಅದು ಹೇಗೆ ಜನರು ಹೇಗೆ ರಿಸೀವ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡು. ಸಕ್ಸಸ್ ಅದರಿಂದ ಇದರಿಂದ ಅಂತನಲ್ಲ, it depends.
ಹ್ಮ್
K ಒಂದೊಂದು ಟೈಮ್ ಒಂದೊಂದು ಥರನಾದ ಸಿನಿಮಾಗಳು ಇಷ್ಟ ಇಷ್ಟ ಆಗುತ್ತೆ.
ಹ್ಮ್
ಅದೊಂಥರ ಏನು ಹೇಳೋದು, ಅದೊಂದು ಸೀಕ್ರೆಟ್ ಥರ, ಅದೊಂಥರ ಮ್ಯಾಜಿಕ್ ಥರ. ಅದು ಮ್ಯಾಜಿಕ್ ಆದರೂ ಆಗ್ಬೋದು, ಆಗಿಲ್ಲ ಅಂದ್ರೆ. ಸೊ ಇದೇ ಥರದ ಸಿನಿಮಾಗಳು ಕ್ಲಿಕ್ ಆಗುತ್ತೆ ಅನ್ನೋದು ಯಾರು ಹೇಳೋಕ್ಕಾಗಲ್ಲ.
ಇಲ್ಲಿ ಸಿನಿಮಾಗಳು ನೋಡೋ ರೀತಿ ಅನ್ಸುತ್ತೆ. Because ಈಗ ನೀವು ಆ್ಯನಿಮಲ್ ಅಂತ ರೆಫರೆನ್ಸ್ ತಗೊಂಡ್ರಿ ಸಿನಿಮಾ, ಅದಕ್ಕೆ ಸಿ ಅದಕ್ಕೋಸ್ಕರ ನಾನು ಏನಕ್ಕೆ ಹೇಳ್ತಿದ್ದೀನಿ ಅಂತಂದರೆ, ಈಗ ಆ್ಯನಿಮಲ್ ಸಿನಿಮಾ ನೋಡಿದಾಗ ನಾನು ಏನು ನಾನು ನಾನು my understanding of Animal was ಅವನು ಎಷ್ಟು ಹುಚ್ಚಿನ ಥರ ಅವ್ರ ತಂದೆನ ಪ್ರೀತಿಸ್ತಾನೆ ಅನ್ನೋದು ಬೇಸಿಕಲಿ.
ಹ್ಮ್ ಅದ್ರ ಜೊತೆ ಬಂದಿದ್ದ ಬೇರೆ ಸಿನಿಮಾ ಎಲ್ಲ ಫ್ಲಾಪ್ ಆಯಿತು, ಚೆನ್ನಾಗಿದ್ರು. ಹ್ಮ್
ಇನ್ನು ಮಿಕ್ಕಿದ್ದೆಲ್ಲ ಕಮರ್ಷಿಯಲ್ ಎಲಿಮೆಂಟ್ಸ್ ಅಷ್ಟೇ.
ಹ್ಮ್
ಅವನದು ಕ್ಯಾರೆಕ್ಟರೈಸೇಷನ್ ಹಂಗಿದೆ ಬಿಟ್ಟರೆ ನಿಮಗೆ ಪೂರ್ತಿ ಫಸ್ಟ್ ಶಾರ್ಟಿಂದ ಕೊನೆ ಶಾರ್ಟ್ವರೆಗೂ ಅವ್ನು how mad is about his father ಅನ್ನೋದು ಸಿನಿಮಾ ಅದು.
ಹ್ಮ್ ಹ್ಮ್
ನನಗೆ ಅದು ಬಿಟ್ಟು ಬೇರೆ ಏನೂ ಕಾಣಲಿಲ್ಲ.
ಹ್ಮ್
ಸೊ it depends on ನೀವು ಹೆಂಗೆ ಆ ಸಿನಿಮಾ. ಈಗ ಕೆ ಜಿ ಎಫ್ ವೈಲೆನ್ಸ್ ಅಂತಾರೆ, okay, all that is okay, but end of the day ಅವನವ್ರ ತಾಯಿ ಹೇಳ್ತಾನೆ ಒಂದು ಮಾತು. ಸೊ ಸೊ ನಾವು ಏನನ್ನು ರಿಸೀವ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. And see, end of the day cinema is ent entertainment.
hmm
ಅದನ್ನು ತುಂಬ ಇದು ಇದು ಮಾಡಬಾರ್ದು. ಅಂದರೆ ಅದು ಹಿಂಗಿತ್ತು ಇದು, it's it's entertainment.
ಹ್ಮ್
ನಮ್ಮನ್ನು ನಮ್ಮ ನಮ್ಮನ್ನು ಸಿನಿಮಾ ನೋಡಿಸ್ಕೊಂಡು ಹೋಗ್ತಾ ಇದೆಯಾ, ನಮಗೆ ಸಿನಿಮಾ ಇಷ್ಟ ಆಗ್ತಾ ಇದೆಯಾ, that's it. Because ಎಲ್ಲ ನಿರ್ದೇಶಕರು ಸಿನಿಮಾಗಳನ್ನ ಬೇರೆ ಬೇರೆ ರೀತಿ ಮಾಡ್ತಾರೆ, ಎಲ್ಲರೂ ಒಂದೇ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಈಗ ನನ್ನ ನನಗೆ ಪರ್ಸ್ನಲಿ ಮಾಸ್ ಅಂದರೆ ವಾಯ್ಲೆನ್ಸ್ ಸಿನಿಮಾಗಳಲ್ಲಿ ನನ್ನ ಸಿನಿಮಾಗಳಲ್ಲಿ because ಹೆಣ್ಮಕ್ಳಿಗೆ ಪ್ರಾಮುಖ್ಯತೆ ಇರುವಂಥ ಸಿನಿಮಾಗಳು ಬಹುತೇಕ ಲವ್ ಸ್ಟೋರೀಸ್ ಆ್ಯಂಡ್ ಫ್ಯಾಮಿಲಿ ಡ್ರಾಮಾನೇ ಆಗಿರುತ್ತೆ.
ಹ್ಮ್
ಹೀರೋಗಳಿಗೆ ಬೇರೆ ಇದು ಸ್ಟ್ಯಾಂಡ್ ಅದು, ಬಟ್ ನಮಗೆ it's more or less ನೀವು ಲವ್ ಸ್ಟೋರಿ ಮಾಡಿದಾಗಲೇ ನಿಮಗೆ ಕ್ಯಾರೆಕ್ಟರ್ ಸ್ಕೋಪ್ ಇರುತ್ತೆ, ಆರ್ ಫ್ಯಾಮಿಲಿ ಸ್ಟೋರೀಸಲ್ಲಿ ಇರುತ್ತೆ.
ಹ್ಮ್ ಹ್ಮ್
ತುಂಬ ಕಮ್ಮಿ ಅಲ್ವಾ ಮಾಸ್ ಆ್ಯಂಡ್ ವಾಯ್ಲೆನ್ಸ್ ಫಿಲ್ಮ್ಸಲ್ಲಿ ಫೀಮೇಲ್ ಲೀಡ್ಸ್ಗೆ ತುಂಬ ಇಂಪಾರ್ಟೆನ್ಸ್.
ಹ್ಮ್ ಸರ್, ಈಗ ನೆಕ್ಸ್ಟ್ ಸಿನಿಮಾ ಯಾವ್ದಾವ್ದು ಬರ್ತಾ ಇದೆ, ಏನೇನು ನೆಕ್ಸ್ಟ್ ಪ್ಲಾನ್ಸ್?
ಪ್ಲ್ಯಾನ್ಸ್ ಇದೆ, ಶೂಟಿಂಗ್ ನಡೀತಾ ಇದೆ. ಅಮೇರಿಕಾ ಅಮೇರಿಕಾ ಟು ನಾಗತಿಹಳ್ಳಿ ಸರ್ ಜೊತೆ ಅದೊಂದು ನಡೀತಾ ಇದೆ.
ಹ್ಮ್
ಮಿಕ್ಕಿದ್ದೆಲ್ಲ ಮಾತುಕತೆ.
ಅಮೇರಿಕಾ ಅಮೇರಿಕಾ ಟೂ
ಅದ್ರ ಹೆಸರು ಇನ್ನು ಬಾಯಿ ತಪ್ಪಿ ಬಂತು, ಅದು <laughs> ಏನೊಂದು ಮಾತು ಹಾಂ ನ್ಯೂಸ್ ಆಗಿದೆ, ಹೌದು, ಅನೌನ್ಸ್ ಆಗಿಲ್ಲ.
ಅಲ್ಲ, ಅದು ಆಲ್ರೆಡಿ ನ್ಯೂಸ್ ಆಗಿತ್ತು ಸರ್, ಅಮೇರಿಕಾ ಅಮೇರಿಕಾ ಅಂತ. ಹಾಂ
ಅದು ಬಿಟ್ಟು ಮಾತುಕತೆಯಲ್ಲಿದೆ.
ಹ್ಞೂ ಹ್ಞೂ
ಅದೇ ಒಂದಷ್ಟು ಗ್ಯಾಪ್ ತಗೊಂಡು ಆಮೇಲೆ ಸ್ಟಾರ್ಟ್ ಮಾಡೋದು.
ಹ್ಞೂ ಮೇಡಮ್, ನಿಮ್ಮದು ತ್ರೀ ಅಲ್ಲ, ನಿಮ್ಮದು ಟೂ ಅಲ್ಲ ನಿಮ್ಮದು?
<laughs>
ನಾವು ಮುಂದಕ್ಕೆ ಹೋಗಿದ್ದೀವಿ. ಅದೇ ನಂದು ಆರಾಮ್ ಅರವಿಂದ್ ಸ್ವಾಮಿ ಶೂಟಿಂಗ್ ಮುಗ್ದಿದೆ, ಸೊ ಡಬ್ಬಿಂಗ್ ಮಾಡಿಲ್ಲ. ಸೊ ಮೇ ಬಿ ಅದು ಫ ಈಗ ಇದಾದಮೇಲೆ ಆರಾಮ್ ಅರವಿಂದ್ ಸ್ವಾಮಿ ರಿಲೀಸ್ ಆಗುತ್ತೆ, ಅದಾದಮೇಲೆ ತ್ರೀ ತ್ರೀ ಬರಿತಾ ಇದ್ದೀವಿ ಈಗ.
ಹ್ಞೂ ಬರೀತಾ ಇದ್ದೀರಾ? ಬೇಗ ಬರೀರಿ ಮೇಡಮ್.
ಟೈಮ್ ತೊಗೊಳುತ್ತೆ, ಆಲ್ಮೋಸ್ಟ್ ಥಾಟ್ ಬರೋಕ್ಕೆ ಒಂದೂವರೆ ವರ್ಷ ಆಯಿತು, ಈಗ ಒಂದು ಸಿಕ್ಸ್ ಮಂತ್ಸಿಂದ ಬರಿತಾ ಇದ್ದೀವಿ.
ಹ್ಞೂ ಹ್ಞೂ Okay okay thank you madam, thank you so much, thank you sir, ಇಷ್ಟೊತ್ತು ಮಾತಾಡಿದ್ದಕ್ಕೆ ಖುಷಿ ಆಯಿತು.
Thank you,
Thank you very much.
ಇಪ್ಪತ್ತ್ಮೂರಕ್ಕೆ cinema release ಆಗ್ತಿದೆ, ಒಳ್ಳೆಯದಾಗಲಿ sir cinema.
thank you, thank you.